ನಮಸ್ಕಾರ ಎಲ್ಲರಿಗೂ. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳೊಂದಿಗೆ ನಾನು ಫಕ್ರುದ್ದೀನ್ ದಸ್ತಗಿರಿ ಸಾಬ್, ಹೊಸದುರ್ಗ. ಈ ಸಾಮಾಜಿಕ ಜಾಲತಾಣದಲ್ಲಿ ನಾನು ಇವತ್ತು ಏಕೆ ಮಾತನಾಡುತ್ತಿದ್ದೇನೆಂದರೆ, ಒಬ್ಬ ಸುಮೇರ್ ಎಂಬ ಗೋಮುಖ ವ್ಯಾಘ್ರ ಧರ್ಮಸ್ಥಳ ಎಂಬ ಧಾರ್ಮಿಕ ಹಾಗೂ ಪುಣ್ಯಕ್ಷೇತ್ರದ ವಿರುದ್ಧ ದಿನ ಬೆಳಗಾಗುವುದರಲ್ಲಿ ದುಡ್ಡಿಗಾಗಿ ತನ್ನ ಕೀರ್ತಿ ಹೆಚ್ಚಿಸಿಕೊಳ್ಳಲು ಆ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಿ ಸುಮಾರು 15-20 ದಿನದಿಂದ ಸರ್ಕಾರ ಒಂದು ತನಿಖಾ ಸಂಸ್ಥೆಯನ್ನು ನೇಮಿಸಿ ಏನು ತನಿಖೆ ನಡೆಸುತ್ತಿದ್ದರೂ ಆ ಧರ್ಮ ಪುಣ್ಯಕ್ಷೇತ್ರದ ವಿರುದ್ಧ ಯಾವುದೇ ರೀತಿಯ ಒಂದು ಸಣ್ಣ ಕುರುಹು ಸಿಕ್ಕಿಲ್ಲ ಇಲ್ಲಿವರೆಗೆ. ಆದ್ದರಿಂದ ಬೇಸತ್ತು ಇಲ್ಲಿವರೆಗೂ ಸಮಾಧಾನವಾಗಿ ಕಾದಿ ನೋಡೋಣ, ಸುಮೇರ್ ಎಂಬ ವ್ಯಕ್ತಿಯ ವಿಚಾರದಲ್ಲಿ ಏನಾರ ಸತ್ಯಾಸತ್ಯತೆ ಇದೆಯೇನೆಂದು. ಅವನು ಇಲ್ಲಿ ತನ್ನ ಪ್ರಚಾರ ಮತ್ತು ದುಡ್ಡಿಗಾಗಿ ಮಾಡಿದ್ದಾನೆಂದು ನೇರವಾಗಿ ನಾನು ಆರೋಪ ಮಾಡುತ್ತಿದ್ದೇನೆ. ಆದ್ದರಿಂದ ಆ ಕ್ಷೇತ್ರದ ವಿರುದ್ಧ ಯಾವುದೇ ರೀತಿಯ, ನಾನು ಶಾಲಾ ಪ್ರವಾಸದಿಂದ ಹಿಡಿದು ನನ್ನ ಸ್ನೇಹಿತರೊಟ್ಟಿಗೆ ವರ್ಷಕ್ಕೊಮ್ಮೆಯಾದರೂ ಧರ್ಮಸ್ಥಳಕ್ಕೆ ಭೇಟಿ ನೀಡಿರುತ್ತೇನೆ. ಅಲ್ಲಿ ನಮಗೆ ರೂಮ್ಗಳು ಸಿಗದಿದ್ದಾಗ ರಸ್ತೆ ಪಕ್ಕದಲ್ಲೇ ಮಲಗಿದ್ದಿದ್ದೇವೆ. ಅವನು ಹೇಳಿದ ಹಾಗೆ ಧರ್ಮಸ್ಥಳ ಹಾರರಾಗಿ ಯಾವತ್ತೂ ಕಂಡಿಲ್ಲ. ಅದು ಪುಣ್ಯಕ್ಷೇತ್ರ, ಪುಣ್ಯ ಭೂಮಿ, ಪುಣ್ಯವಾಗೇ ಇದೆ. ಈ ಸುಮೇರ್ ಎಂಬ ವ್ಯಕ್ತಿಯಿಂದ ಅದು ಅಪಪ್ರಚಾರಗೊಂಡು ಸುಮಾರು ಒಂದು 2 ತಿಂಗಳಿಂದ ಅಪಪ್ರಚಾರಗೊಂಡು ಅವನ ಮಾತನ್ನು ನಂಬಿ ಸರ್ಕಾರ ಏನು ತನಿಖಾ ಸಂಸ್ಥೆಯನ್ನು ನೇಮಿಸಿ 20 ದಿವಸಗಳಿಂದ ತನಿಖೆ ನಡೆಸಿದೆ. ಯಾವುದೇ ರೀತಿಯ ಆ ಕ್ಷೇತ್ರದ ವಿರುದ್ಧ ಒಂದು ಸಣ್ಣ ಕುರುಹು ಸಿಕ್ಕಿಲ್ಲ. ಆದುದರಿಂದ ನಾನು ಒಬ್ಬ ಭಾರತೀಯ ಮುಸಲ್ಮಾನನಾಗಿ ಈ ಸರ್ಕಾರವನ್ನು ಆಗ್ರಹಿಸುವುದೇನೆಂದರೆ, ಆ ನೀಚ ಸುಮೀರ್ ವಿರುದ್ಧ ಒಂದು ತನಿಖೆಯನ್ನು ಕೈಗೊಂಡು ಅವನ ಹಿಂದೆ ಯಾವ ಶಕ್ತಿ ಇದೆ ಮತ್ತು ಅವನು ಏತಕ್ಕಾಗಿ ಇದನ್ನು ಮಾಡಿದನೆಂದು ತನಿಖೆ ಮಾಡಿ ದೇಶದ ಜನತೆಗೆ ಸತ್ಯಾಸತ್ಯತೆ ತಿಳಿಸಬೇಕೆಂದು ಒಬ್ಬ ಭಾರತೀಯ ಮುಸಲ್ಮಾನನಾಗಿ ನಾನು ಸರ್ಕಾರದ ವಿರುದ್ಧ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಹಾಗೂ ಭಾರತೀಯ ನಾಗರಿಕರಲ್ಲಿ ಮತ್ತು ನಮ್ಮ ರಾಜ್ಯದ ನಮ್ಮ ಜನತೆಯಲ್ಲಿ ನಾನು ಮನವಿ ಮಾಡಿಕೊಳ್ಳುವುದೇನೆಂದರೆ, ಇಂಥ ಒಬ್ಬ ನೀಚನಿಂದ ಪೂರ್ತಿ ಧರ್ಮಕ್ಕೆ ಅಪಪ್ರಚಾರ ಮಾಡಬೇಡಿ. ಅವನು ಯಾವ ದುರುದ್ದೇಶ ಇಟ್ಟುಕೊಂಡು ಮಾಡಿದ್ದಾನೋ ಅವನಿಗೆ ಮುಂದೆ ಅದು ಪಾಪ ಪ್ರಜ್ಞೆ ಕಾಡೇ ಕಾಡುತ್ತೆ. ಆ ಪುಣ್ಯಕ್ಷೇತ್ರಕ್ಕೆ ಒಬ್ಬ ಅಪಪ್ರಚಾರ ಮಾಡಿದ್ರೆ ಆ ಪುಣ್ಯಕ್ಷೇತ್ರದ ಪುಣ್ಯ ಯಾವುದೇ ರೀತಿಯಾಗಿ ಹಾಳಾಗೋದಿಲ್ಲ. ಹಾಗಾಗಿ ನಾನು ಸುಮೇರ್ ವಿರುದ್ಧ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ಸುಮೇರ್ ವಿರುದ್ಧ ತನಿಖೆ ಮಾಡಲೇಬೇಕು. ಮುಖ್ಯಮಂತ್ರಿಗಳಿಗೆ ಸ್ವಲ್ಪನಾದರೂ ಮುಸಲ್ಮಾನರ ಬಗ್ಗೆ ಕಾಳಜಿ ಇದ್ದರೆ ಅವರು ತನಿಖೆ ಕೈಗೊಂಡು ಮುಸಲ್ಮಾನರಿಗೂ ನ್ಯಾಯ ಕೊಡಿಸಿದಂಗಾಗುತ್ತೆ. ಇಲ್ಲಾಂದ್ರೆ ಸುಮೇರು ಎಲ್ಲ ಮುಸಲ್ಮಾನರನ್ನು ದೋಷಿಸುತ್ತರೆಂದು, ಆರೋಪಿತರೆಂದು ನಿರೂಪಿಸಿರುತ್ತಾನೆ. ಹಾಗಾಗಿ ಸುಮೇರ್ ವಿರುದ್ಧ ಅವರು ಒಂದು ತನಿಖೆ ಕೈಗೊಂಡು ಅವನನ್ನ ಅವನ ವಿರುದ್ಧ ತನಿಖೆ ಕೈಗೊಂಡು ಸತ್ಯಾಸತ್ಯತೆಯನ್ನು ತಿಳಿಸಬೇಕೆಂದು ಮುಖ್ಯಮಂತ್ರಿಗಳನ್ನು ಕೂಡ ಆಗ್ರಹಿಸುತ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯ. ಈ ದೇಶದಲ್ಲಿ ನಾವು ಶಾಂತಿ ಸೌಮ್ಯದಿಂದ ಬದುಕಬೇಕೆಂದು ಎಲ್ಲರಲ್ಲೂ ಮನವಿ ಮಾಡಿಕೊಳ್ಳುತ್ತೇನೆ.